Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಆನೆಗುಡ್ಡೆ ಗಣಪತಿ ದೇವಸ್ಥಾನದ ಪರಿಸರದಲ್ಲಿ ಓಡಾಟವನ್ನ ಮಾಡ್ತಾ ಇದ್ದ ಅಪರಿಚಿತ ವೃದ್ಧರನ್ನ ರಕ್ಷಣೆ ಮಾಡಲಾಗಿದೆ. ಅವರಿಗೆ ಉಡುಪಿಯ ಹೊಸ ಬದುಕು ಆಶ್ರಮದಲ್ಲಿ ಪುನರ್ವಸತಿಯನ್ನು ಕಲ್ಪಿಸಲಾಗಿದೆ. ಕಳೆದೊಂದು ವಾರದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ವೃದ್ಧರು ಚಿಕಿತ್ಸೆ ಪಡೆಯಲು ಅಸಹಾಯಕರಾಗಿ ಗೂಡಂಗಡಿಯ ಜಗುಲಿಯಲ್ಲಿ ದಿನವನ್ನ ಕಳೀತಾ ಇದ್ರು. ಈ ವಿಚಾರವನ್ನ ಆನೆಗುಡ್ಡೆ ದೇವಸ್ಥಾನದಲ್ಲಿ ಕೆಲಸದಲ್ಲಿದ್ದಂತಹ ದಿನೇಶ್ ಭಟ್ ಕುಂಬಾಶಿ ಅವರು ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರ ಗಮನಕ್ಕೆ ತಂದಿದ್ದಾರೆ. ಮಾಹಿತಿ ಲಭ್ಯ ಆದ ಕೂಡಲೇ ಒಳಕಾಡು ಅವರು ಕುಂಬಾಶಿಗೆ ಹೋಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿ ಹೊಸ ಬದುಕು ಆಶ್ರಮಕ್ಕೆ ದಾಖಲು ಮಾಡಿದ್ದಾರೆ. ವೃದ್ಧ ಅವಿವಾಹಿತರಾಗಿದ್ದು ಮನೆಯವರು ಯಾರೂ ಇಲ್ಲ, ಹೆಸರು ಶಂಕರ್ ಆಚಾರ್ಯ ಎಂದು ತಿಳಿದು ಬಂದಿದೆ. ಆಶ್ರಮದ ವಿನಯಚಂದ್ರ ವೃದ್ಧನನ್ನ ಸ್ವಚ್ಛಗೊಳಿಸಿದ್ದಾರೆ.
ಪರಮೇಶ್ ಕೂತ್ಕೊಳ್ಳಿ ಪರಮೇಶ್.
ಎಸ್, udupi ಯಲ್ಲಿ ಅಸಹಾಯಕ ವೃದ್ಧನನ್ನ ರಕ್ಷಣೆ ಮಾಡಲಾಗಿದೆ. ಅಂದರೆ ಆನೆಗುಡ್ಡೆಯ ಪರಿಸರದಲ್ಲಿ ಹಲವಾರು ಸಮಯಗಳಿಂದ ಅವರು ಓಡಾಟವನ್ನು ಮಾಡ್ತಾ ಇದ್ರು. ಈ ವಿಚಾರ ಯಾವಾಗ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನ ಈ ಮಾಹಿತಿಯನ್ನು ಕೊಡುವಂಥ ಕೆಲಸ ಆಗುತ್ತೆ. ಆ ಸಂದರ್ಭ ಯಾವಾಗ ಮಾಹಿತಿ ಲಭ್ಯ ಆಗುತ್ತೆ ನೋಡಿ, ಆ ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ನಿತ್ಯಾನಂದ ಒಳಕಾಡು ಅವರು. ಯಾಕಂತ ಹೇಳಿದರೆ ಈ ಹಿಂದೆ ಕೂಡ ಹಲವು ಪ್ರಕರಣಗಳಲ್ಲಿ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರು ಸಮಾಜ ಸೇವೆಯನ್ನು ಮಾಡ್ತಾ ಬಂದವರು. ಈ udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಆನೆಗುಡ್ಡೆ ಗಣಪತಿ ದೇವಸ್ಥಾನದ ಪರಿಸರದಲ್ಲಿ ಈ ವೃದ್ಧ ಹಲವಾರು ಸಮಯಗಳಿಂದ ಓಡಾಟವನ್ನು ಮಾಡ್ತಾ ಇರ್ತಾರೆ. ಇದನ್ನ ಗಮನಿಸ್ತಾರೆ. ಜೊತೆಗೆ ಅವರನ್ನ ಉಡುಪಿಯ ಹೊಸ ಬೆಳಕು ಅನ್ನುವಂತಹ ಆಶ್ರಮ ಏನಿದೆ ಆ ಆಶ್ರಮಕ್ಕೆ ದಾಖಲು ಮಾಡಿ ಅವರಿಗೆ ಅಂದರೆ ಉಡುಪಿಯ ಜಿಲ್ಲಾ ಜಿಲ್ಲಾಸ್ಪತ್ರೆ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಬಳಿಕ ಹೊಸ ಬೆಳಕು ಆಶ್ರಮದಲ್ಲಿ ದಾಖಲು ಮಾಡುವಂಥ ಕೆಲಸವನ್ನ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು ಮಾಡ್ತಾರೆ. ಅಂದರೆ ಅವರು ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ, ಅವ್ರದ್ದು ಆರೋಗ್ಯ ಕೂಡ ಸಮಸ್ಯೆ ಇತ್ತು ಅವರಿಗೆ. ಜೊತೆಗೆ ಅಲ್ಲಿ ಗೂಡಂಗಡಿ ಏನಿರುತ್ತೆ ಸಮೀಪದಲ್ಲಿ, ಅಲ್ಲಿರುವ ಜಗಲಿ ಏನಿರುತ್ತೆ ಅದರ ಮೇಲೆ ಕೂತ್ಕೊಳ್ತಾ ಇದ್ರು. ಅನಾರೋಗ್ಯ ಕೂಡ ಅವರಿಗೆ ಬಾಧಿಸ್ತಾ ಇತ್ತು. ಜೊತೆಗೆ ಇಲ್ಲಿ ದೇವಸ್ಥಾನದಲ್ಲಿ ಆನೆಗುಡ್ಡೆ ದೇವಸ್ಥಾನ ಏನಿದೆ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತಹ ದಿನೇಶ್ ಅನ್ನುವಂತಹ ದಿನೇಶ್ ಭಟ್ ಕುಂಬಾಶಿ ಅನ್ನುವಂತಹ ವ್ಯಕ್ತಿ ಈ ವಿಚಾರವನ್ನ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರಿಗೆ ತಿಳಿಸ್ತಾರೆ. ಈ ದಿನೇಶ್ ಅವರು ತಿಳಿಸಿದ ಸಂದರ್ಭ ಯಾವಾಗ ಮಾಹಿತಿ ಲಭ್ಯ ಆಗುತ್ತೆ ನೋಡಿ, ಆ ಸಂದರ್ಭದಲ್ಲಿ ಅಲ್ಲಿ ಹೋಗುವಂಥ ಕೆಲಸವನ್ನ ನಿತ್ಯಾನಂದ ಒಳಕಾಡು ಅವರು ಮಾಡ್ತಾರೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು. ಸರ್ ನಮಸ್ತೆ. ಸರ್, udupi ಜಿಲ್ಲೆಯ ಕುಂಬಾಶಿಯಲ್ಲಿ ಒಬ್ಬ ಅಸಹಾಯಕ ವೃದ್ಧನ ರಕ್ಷಣೆ ಮಾಡಿದ್ದೀರಿ, ಹೊಸ ಬೆಳಕು ಆಶ್ರಮಕ್ಕೆ ಸೇರಿಸಿದ್ದೀರಿ.
ಹಲೋ. ಹೌದು ಹೌದು.
ಯಾವಾಗ ತಮಗೆ ಗೊತ್ತಾಯಿತು ಸರ್? ಏನಿದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ?
ಅವರು ಒಂದು ಏಳು ಎಂಟು ವರ್ಷದಿಂದ ಅಲ್ಲಿ ಅತ್ಲಾಗೆ ಆಚೆ ಈಚೆ ಹೋಗ್ತಿದ್ರು.
ಹ್ಮ್
ಮತ್ತೆ ಅದ ನಂತರ ಅವನು ಅಲ್ಲಿ ಊಟಕ್ಕೆ ಅಲ್ಲಿ ಆನೆಗುಡ್ಡೆ ದೇವಸ್ಥಾನದಲ್ಲಿ ಅಲ್ಲಿ ಅರ್ಚಕರು ಅವರನ್ನು ಆ ಭಿಕ್ಷಾಟನೆ ಮಾಡೋದು ನೋಡಿ ಅಲ್ಲಿ ಅಲ್ಲಿ ಪ್ರತಿದಿನ ಮೂರು ಗಂಟೆಗೆ ಊಟ ಅವರಿಗೆ ಅವರಿಗೆ ಕೊಡ್ತಿದ್ರಂತೆ.
ಹ್ಮ್ ಹಾ ಹಾ ಹ್ಮ್
ಅವರು ಈಗ ಇತ್ತೀಚೆಗೆ ಏನಾಯ್ತು ಅಂತ ಹೇಳಿದ್ರೆ, ಅವನಿಗೆ ಮಾನಸಿಕವಾಗಿ ತುಂಬಾ ವೇದನೆ ಉಂಟಾಗಿ ಅವನು ಮನೆಯಲ್ಲಿ ಯಾರು ಇಲ್ಲ, ಮನೆಯಲ್ಲಿ ಅದು ತಂಗಿ ಒಬ್ಬರು ಇದ್ದಾರಂತೆ, ಅವರು ಕೂಡ ಮಾನಸಿಕ.
ಹ್ಮ್
ಮತ್ತೆ ಯಾರು ಇಲ್ಲ, ಮದುವೆ
ಎಲ್ಲಿ ಎಲ್ಲಿ ಆತ ಈ ವ್ಯಕ್ತಿ ಎಲ್ಲಿ ಅವರು?
ಬೀಜಾಡಿ ಬೀಜಾಡಿ ನಮ್ಮ ಆನೆಗುಡ್ಡೆ ದೇವಸ್ಥಾನಕ್ಕಿಂತ ಸ್ವಲ್ಪ ಒಂದು ಸ್ಟೆಪ್ ಮುಂದೆ ಬೀಜಾಡಿ, ಹೌದು, ಕುಂಬಾಶಿ ಕುಂಬಾಶಿ ಹೇಳ್ತಾರೆ ಅಲ್ಲಿ.
ಓಕೆ, ಅಲ್ಲಿ. ಹಾ ಹ್ಮ್ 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 ಹ್ಮ್
ಅವನು ಒಂದು ಹೈವೇ ಬಿಟ್ಟು ಸ್ವಲ್ಪ ಒಳಗಡೆ ಒಂದು ಗೂಡಂಗಡಿ ಗೂಡಂಗಡಿ ತಳ್ಳುವ ಗಾಡಿಯಲ್ಲಿ ಒಂದು ಅದು ಬಂದಾಗಿದ್ದ ಕಾರಣ ಅಲ್ಲಿಯೇ ಮಲಗಿದ್ರಂತೆ.
ಹ್ಮ್ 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 ಹ್ಮ್
ಅಲ್ಲೇ ಮಲಗುದು, ಯಾರು ಊಟ ಕೊಟ್ಟರು ತಗೊಳುದಿಲ್ಲಂತೆ, ಬೀಡಿ ಕೊಟ್ಟರೆ ತಗೊಳ್ತಾರೆ.
ಹ್ಮ್ ಓಕೆ.
ಬೀಡಿ ಎಳ್ದು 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 ಕಫ ಕಫ ಉಗ್ದಿಟ್ಟಿದ್ದಾರೆ ಅಲ್ಲಿ ಕೆಳಗಡೆ. ಮತ್ತೆ ಅಲ್ಲಿ ಎಲ್ಲ ಸ್ಥಳೀಯರು ಎಂತ ಮಾಡುದು ಅಂತ ಹೇಳುವಾಗ ನನಗೆ ಕರೆ ಮಾಡಿದ್ರು.
ಹಾಂ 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 ಹ್ಮ್ ಹ್ಮ್
ನನಗೆ ಕರೆ ಮಾಡಿದ್ ನಾನು ನಾನು ತಕ್ಷಣ ನಾನು ಹೋಗಿದ್ದೇನೆ. ಯಾಕಂದ್ರೆ ಅವರು ಯಾವ ರೀತಿ ಇದ್ದಿರಿ ಇಲ್ಲದಿರಲಿ, ಯಾಕಂದ್ರೆ ಅವರು ಪ್ರಾಯ ಆಗಿದೆ.
ಹ್ಮ್ ಹ್ಮ್ ಓಕೆ.
ಹಾಗಿರುವಾಗ ನಾವು ಅವರನ್ನು ರಕ್ಷಿಸುವಂತ ಕೆಲಸ ನಮ್ದು ಹಕ್ಕಿರ್ತದೆ.
ಹ್ಮ್
ಹಾಗಿರುವಾಗ ಅಲ್ಲಿ ಹೋಗಿ ವಿಚಾರಣೆ ಮಾಡುವಾಗ ಅವನು ಬರ್ಲಿಕ್ಕೆ ಹೇಳಿಲ್ಲ.
ಹ್ಮ್ ಹ್ಮ್
ಹೇಳದೇ ಇದ್ದ ನಂತರ ನಾವು ಮತ್ತೆ ಅವರನ್ನು ಪುಕ್ಕಳಾಯಿಸಿ ಏನಾದ್ರು ಮಾಡಿ ಮತ್ತೆ ಅವರು ಬರ್ಲಿಕ್ಕೆ ಹೇಳಿದ್ರೆ ಮತ್ತೆ ಹೊತ್ತುಕೊಂಡು ಹಾಕಿತ್ತು.
ಓಕೆ.
ಅವನು ಹೇಳಿದ ನಾನು ಬರುದಿಲ್ಲ ಹಾಗೆ ಹೀಗೆ ಹೇಳಿದ.
ಹಾಂ ಹಾಂ ಹ್ಮ್
ಮತ್ತೆ ಈಗ ಮತ್ತೆ ನಾವು ಅವನನ್ನು ಆಸ್ಪತ್ರೆಗೆ ಸೇರಿಸುವಾಗೆ ಇಲ್ಲ.
ಹ್ಮ್ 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 ಹ್ಮ್
ಆಸ್ಪತ್ರೆಗೆ ಹೋಗಿ ಅಲ್ಲೇ ಒಳ ಹೊರಗೆ ಆಗಿ ಚಿಕಿತ್ಸೆ ಪಡಿಸಿಕೊಂಡು ಅವರಿಗೆ ಒಂದು ಎರಡು ಟ್ಯಾಬ್ಲೆಟ್ಸ್ ಕೊಟ್ಟುಕೊಂಡು ನಾವು ಅಲ್ಲಿ ನಮ್ಮ ಆಶ್ರಮಕ್ಕೆ, ಹೊಸ ಬದುಕು ಆಶ್ರಮಕ್ಕೆ ನಾವು ಅವರನ್ನು ಸೇರ್ಪಡೆ ಮಾಡಿದೆವು.
ಓಕೆ. ಹ್ಮ್ ಹ್ಮ್ ಓಕೆ.
ಸೇರ್ಪಡೆ ಮಾಡಿದ ನಂತರ ಅವರನ್ನು ಒಳ್ಳೆ ಮಾಡಿ ಕಟ್ಟ ಕಟ್ಟಿಂಗ್ ಮಾಡಿ ಗಡ್ಡ ಮಾಡಿ ಎಲ್ಲ ತೆಗೆದು ಈಗ ಅಷ್ಟು ಒಳ್ಳೆ ರೀತಿಯಲ್ಲಿ ಅಂತೇಳಿ ಅಷ್ಟು ಅಚ್ಚುಕಟ್ಟಾಗಿ ಮಲಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ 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 ಹೋಗುವ ನಾವು ನಿಮ್ಮ ಊರಿಗೆ ಹೋಗುವ ಅಂತ ಹೇಳಿದ್ರೆ ಬೇಡ ಹೇಳ್ತಾರೆ.
ಹ್ಮ್ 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 ಬೇಡ ಹೇಳ್ತಾರೆ.
ಹಾಗೆ ಯಾಕಂದ್ರೆ ಅವರಿಗೆ ಮಾನಸಿಕವಾಗಿ ಒಂದು ಕಡೆಯಿಂದ ಮನೆ ಇಲ್ಲ, ಒಂದು ಕಡೆಯಿಂದ ಮದುವೆ ಇಲ್ಲ, ಒಂದು ಕಡೆಯಿಂದ ಇಲ್ಲಿ ಭಿಕ್ಷಾಟನೆಗೆ ಅಲ್ಲಿ ಹಳ್ಳಿ ಪ್ರದೇಶ ಯಾರು ಕೊಡುದಿಲ್ಲ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಊಟ ಕೊಟ್ಟರೆ ಊಟ ತಗೊಳುದು. ಇಲ್ಲಿ ಕೂಡ ಈಗ ಮೂರು ದಿವಸ ಆಯ್ತು ಅನ್ನ ಅನ್ನ ತಕೊಳ್ಳಿಲ್ಲ.
ಹ್ಮ್
ನಿನ್ನೆ ಸ್ವಲ್ಪ ಅವರು ಉಪ್ಪಿಟ್ಟು ಕೊಟ್ಟರೆ ಉಪ್ಪಿಟ್ಟು ಇಲ್ಲ, ಸ್ವಲ್ಪ ಏನೋ ಒಂದು ಕೊಟ್ಟರೆ ಉಪ್ಪಿಟ್ಟು ತಗೊಂಡಿದ್ದಾರೆ.
ಹ್ಮ್
ಊಟ ಗೀಟ ಏನು ಮಾಡ್ತಾ ಇಲ್ಲ ಈಗ ಮೂರು ದಿವಸದಿಂದ ಇಲ್ಲ.
ಹ್ಮ್ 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 ಹ್ಮ್
ಇವತ್ತು ಕೂಡ ಹಾಗೆ ಆಗಿದೆ. ಇನ್ನೊಂದು ಎರಡು ದಿವಸ ನೋಡಿ ಮತ್ತೆ ಅವರನ್ನು ಒಳಪ ಪುನಃ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವರಿಗೆ ಆ ಗ್ಲುಕೋಸ್ ಏನಾದ್ರು ಕೊಟ್ಟು ಮತ್ತೆ ಅವರನ್ನು ಪುನರಪಿ ಮಾಡಿ ಅವರನ್ನು ನಾವು ಒಳ್ಳೆ ಹೊಸ ಬದುಕು ಒಂದು ಆಶ್ರಮದಲ್ಲಿ ಹಾಕಿ ಹೊಸ ಬದುಕು ಕೊಡುವಂತಹ ಆಸೆಯನ್ನು ನಾವು ಇಟ್ಕೊಂಡಿದ್ದೇವೆ.
ಹ್ಮ್ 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 ಓಕೆ. ಈಗ ಆ ವ್ಯಕ್ತಿಗೆ ಮಾನಸಿಕ ಸಮಸ್ಯೆ ಒಂದು ಕಡೆ ಇದೆ, ಮತ್ತೆ ಬೇರೆ ಯಾವ ರೀತಿಯ ಸಮಸ್ಯೆಗಳು ಇದೆ ಸರ್? ಯಾಕಂತ ಹೇಳಿದ್ರೆ ತಾವು ಅಜ್ಜರಕಾಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಪರೀಕ್ಷೆಯನ್ನ ಮಾಡ್ತಿದ್ರೆ ಡಾಕ್ಟರ್ ಏನು ಹೇಳ್ತಾರೆ?
ಅದೇ ಡಾಕ್ಟರ್ ಅಂತ ಹೇಳಿದ್ರೆ ಅವರಿಗೆ ಮಾನಸಿಕ ಮಾತ್ರ, ಮತ್ತೆ ಕೆಮ್ಮು ಇದೆ, ಮತ್ತೆ ಒಳಗಡೆ ಏನು ಆ ಇದಿಲ್ಲ.
ಹ್ಮ್ ಹ್ಮ್
ನಾವು ಚಿಕಿತ್ಸೆ ಪಡೆದುಕೊಂಡು ಅವರಿಗೆ ಆ ಇದು ಇದು ಈಗ ತಾತ್ಕಾಲಿಕವಾಗಿ ಒಂದು ಮದ್ದು ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಅವನಿಗೆ ಇಟ್ಟುಕೊಳ್ಳಿಕ್ಕೆ ಅವನಿಗೆ ಇಲ್ಲಿ ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆ ಆದ್ರೂ ಕೂಡ ಅಲ್ಲಿ ಮಾನಸಿಕದ ಅವರಿಗೆ ಇಟ್ಟುಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಹೊಸತಾಗಿ ಮಾಡುವಂತ ಒಂದು ಆಸ್ಪತ್ರೆ ಏನಿದೆ ಹೀಗಾಗಿ ಸಣ್ಣದಾಗಿರುವಂತ ಕಾರಣ ಅಲ್ಲಿ ಹಾಕ್ಲಿಕ್ಕೆ ಇಡ್ಲಿಕ್ಕೆ ಜಾಗ ಇಲ್ಲ.
ಹ್ಮ್ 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 ಹ್ಮ್
ಅವನು ಓಡಿ ಹೋಗ್ತಾನೆ. ಓಡಿ ಹೋಗುವ ಮೊದಲೇ ಅವನನ್ನು ನೀವು ಪುನಃ ಅವನು ರಕ್ಷಿಸುವ ಮೊದಲು ಈಗಲೇ ಅವರನ್ನು ಕರ್ಕೊಂಡು ಹೋಗಿ ಅಂತ ನಾವು ಅವರನ್ನು ಆಸ್ಪತ್ರೆಗೆ ಹಾಕಿದ್ದೇವೆ.
ಹ್ಮ್ ಓಕೆ.
ಯಾಕಂದ್ರೆ ಮನೆಯಲ್ಲಿ ಯಾರು ಇಲ್ಲ, ಮದುವೆ ಆಗ್ಲಿಲ್ಲ, ತಂದೆ ತಾಯಿ ಯಾರೂ ಇಲ್ಲ.
ಹ್ಮ್ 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 ಹ್ಮ್
ಅವನು ರಸ್ತೆಯಲ್ಲೇ ಏಳು ಎಂಟು ವರ್ಷದಿಂದ ರಸ್ತೆಯಲ್ಲೇ ಇದ್ದುಕೊಂಡು ಸ್ನಾನ ಮಾಡ್ತಾರೆ ಇಲ್ಲ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇರುವ ನಾವು ಅವನು ರಕ್ಷಿಸಿ ಇಟ್ಟಿದ್ದೇವೆ ಈಗ.
ಓಕೆ, ಈಗ ಈಗ ಹೊಸ ಬೆಳಕು ಆಶ್ರಮದಲ್ಲಿ ಅವರಿಗೆ, ಆ ವೃದ್ಧನಿಗೆ ಒಂದು ಆಶ್ರಯವನ್ನು ಕಲ್ಪಿಸಿದ್ದೀರಿ. ಆತನ ಮಾನಸಿಕ ಸಮಸ್ಯೆಯನ್ನ ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಿ ನಿತ್ಯಾನಂದ ಒಳಕಾಡು ಅವರ?
ನಾವು ಈಗಾಗಲೇ ನಾವು ಅವರನ್ನು ನಮ್ಮ ಬಾಳಿಗ ಆಸ್ಪತ್ರೆಯ ಡಾಕ್ಟರ್ ಹತ್ರ ವಿಚಾರಣೆ ಮಾಡಿಸಿ ಅವರ ಒಂದು ಮಾನ ಇದು ಮೇರೆಗೆ ಅವರು ಅವರು ಹೇಳಿದ ಒಂದು ಅವರ ಇದು ನೋಡಿ, ವಿಡಿಯೋ ನೋಡಿ, ಅವರದ್ದು ನೋಡಿ ಅವರು ನಾನು ಈ ರೀತಿ ಸ್ವಲ್ಪ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದೆರಡು ಮಾತ್ರ ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಇವಾಗ ಈಗ ಕೊಟ್ಟಿದ್ದೇವೆ. ಈಗ ಮಾನಸಿಕವಾದಂತ ಅವರಿಗೆ ನಾವು ಬರುವಾಗ ಹೇಗೆ ಇತ್ತು ಆ ರೀತಿಯಲ್ಲಿ ಈಗ ಇಲ್ಲ.
ಹ್ಮ್ ಹ್ಮ್
ಈಗ ಅದನ್ನು ಇದು ಮಾಡಿದ್ದಾರೆ, ಏನು ಸ್ವಲ್ಪ ಕಡಿಮೆ ಆಗಿದೆ. ಏನು ಈಗ ಏನು ಇಲ್ಲ, ಬೈಯುವುದು ಗೀಯುವುದು ಮಾತನಾಡೋದು ಏನು, ಈಗ ಖಾಲಿ ಮಲ್ಕೊಳ್ಳೋದು ಅಷ್ಟೇ.
ಹ್ಮ್ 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 ಎಸ್, ಆರೋಗ್ಯ ಸಮಸ್ಯೆಯನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲೂ ಕೂಡ ತಾವು ಪ್ರಯತ್ನ ಪಡ್ತಾ ಇದ್ದೀರಿ. ಖಂಡಿತವಾಗ್ಲೂ ನಿತ್ಯಾನಂದ ಒಳಕಾಡು ಅವರೇ, ನಿಮ್ಮ ಈ ಸಮಾಜ ಸೇವೆ ಹೀಗೆ ಮುಂದುವರಲಿ, ಮತ್ತಷ್ಟು ಅಶಕ್ತರ ಅನಾಥರ ಪಾಲಿಗೆ ತಾವು ಬಂಧುವಾಗಿ. ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಆಯ್ತು ಸರ್, thank you.
S, ಈಗಾಗಲೇ ಹೇಳ್ತಾ ಇದ್ವಿ, ಆ ವೃದ್ಧನನ್ನ ರಕ್ಷಣೆ ಮಾಡಿದಂತಹ, ಮಾಹಿತಿಯನ್ನು ಕೊಟ್ಟಂತಹ ಅವರು ಯಾರಿದ್ದಾರೆ, ಆನೆಗುಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ವ್ಯಕ್ತಿ, ಅವರಿಗೂ ಜೊತೆಗೆ ಆ ವ್ಯಕ್ತಿಗೆ ಪುನರ್ವಸತಿಯ ವ್ಯವಸ್ಥೆಯನ್ನ ಕಲ್ಪಿಸಿದಂತಹ ಸಮಾಜ ಸೇವ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರ ಮಾನವೀಯ ಕಾರ್ಯಕ್ಕೆ ನಿಜವಾಗ್ಲೂ ಧನ್ಯವಾದನ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ತುಂಬ ಮಂದಿ ಈ ರೀತಿ ಅಲೆದಾಟವನ್ನು ಮಾಡ್ತಾನೆ ಇರ್ತಾರೆ. ಸೊ ಅಂತಹ ಎಷ್ಟೋ ವ್ಯಕ್ತಿಗಳ ಬಾಳಲ್ಲಿ ಬೆಳಕಾಗಿ ಬಂದವರು ನಿತ್ಯಾನಂದ ಒಳಕಾಡು ಅವರು. ಜೊತೆಗೆ ಅವರಿಗೆ ವಿವಿಧ ಸಂಘ ಸಂಸ್ಥೆಗಳು ಕೂಡ ಸಹಾಯ ಹಸ್ತವನ್ನು ಚಾಚ್ತಾ ಇದೆ. ಆ ಒಂದು ಸಹಾಯ ಹಸ್ತದಿಂದನೇ ಅವರು ಸಮಾಜ ಸೇವೆಯನ್ನು ಮಾಡೋದಕ್ಕೆ ಮತ್ತಷ್ಟು ಸುಲಭ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂತೇಳಿದರೆ ಆ ವೃದ್ಧ ಒಂದು ಮಾನಸಿಕ ಸ್ಥಿತಿ ಕೂಡ ಸರಿ ಇಲ್ಲ, ಮತ್ತೊಂದು ಕಡೆ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು. ಆಮೇಲೆ ಅವರಿಗೆ ಎಂತೇಳಿದರೆ ಈಗ ಹೊಸ ಬೆಳಕು ಆಶ್ರಮದಲ್ಲಿ ಆಶ್ರಯ ಆಗಿದೆ. ಸೊ ಮುಂದುವರೆದು ಅವರಿಗೆ ಏನಂತೇಳಿದರೆ ಇನ್ನು ಅವರಿಗೆ ಬೇಕಾಗುವಂಥದ್ದು ಇನ್ನು ಅವರ ಆರೋಗ್ಯ ಮಾನಸಿಕ ಸಮಸ್ಯೆಯನ್ನು ಪರಿಹಾರ ಮಾಡುವಂಥದ್ದು, ಅದು ಕೂಡ udupi ಯ ಬಾಳಿಗ ಏನು ಮಾನಸಿಕ ಆಸ್ಪತ್ರೆ ಏನಿದೆ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸುವಂಥ ನಿಟ್ಟಿನಲ್ಲೂ ಕೂಡ ನಿತ್ಯಾನಂದ ಒಳಕಾಡು ಅವರು ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಆದಷ್ಟು ಬೇಗ ಅವರ ಏನೆಲ್ಲ ಸಮಸ್ಯೆಗಳಿದೆಯೋ ಅದು ಪರಿಹಾರ ಆಗಲಿ, ಜೊತೆಗೆ ಮತ್ತೆ ಮರಳಿ ಕುಟುಂಬಕ್ಕೆ ಸೇರುವ ಹಾಗೆ ಆಗಲಿ ಆಗಲಿ. ಅಲ್ಲಿ ಹೊಸ ಬೆಳಕು ಆಶ್ರಮದಿಂದ ಅವರು ಮತ್ತೆ ವಾಪಸ್ ಮನೆಗೆ ಹೋಗಬೇಕು ಅಂತ ಹೇಳಿದರೆ, ಕರ್ಕೊಂಡು ಹೋಗ್ತೀವಿ ಬಿಡ್ತೀವಿ ಅಂತ ಹೇಳಿದರೆ ಅವರು ಹೋಗೋದಕ್ಕೆ ರೆಡಿ ಇಲ್ಲ ಅನ್ನುವಂಥದ್ದು. ಏನೇ ಸಮಸ್ಯೆಗಳಾಗಿದೆಯೋ ಅಥವಾ ಅವರ ಕುಟುಂಬದ ಹಿನ್ನೆಲೆ ಯಾವ ರೀತಿ ಆಗಿದೆಯೋ, ಬೇರೆ ಏನು ಸಮಸ್ಯೆಗಳು ತಾಂಡವವಾಡ್ತಿದೆಯೋ ಗೊತ್ತಿಲ್ಲ. ಅಂತೂ ಇಂತೂ ಆ ಅಸಹಾಯಕ ವೃದ್ಧನ ಕಾಯಿಲೆಗಳು ಗುಣ ಆಗಲಿ, ಗುಣಮುಖರಾಗಲಿ, ಎಲ್ಲರ ಹಾಗೆ ಕೂಡ ಒಂದು ಸಾಮಾನ್ಯ ಜೀವನ ನಡೆಸುವಂತಹ ಅವಕಾಶವನ್ನು ಆ ದೇವರು ಖಂಡಿತವಾಗ್ಲೂ ಆ ವೃದ್ಧನಿಗೆ ಕೊಡಲಿ ಅನ್ನುವಂಥದ್ದು ಒಂದು ಆಶಯವನ್ನು ವ್ಯಕ್ತಪಡಿಸ್ತೇವೆ.
ಅದಕ್ಕೆಲ್ಲ ಅವನು ಹೇಳ್ತಾರೆ.
ಹ್ಞೂ ನಡೀತೀರಿ ನೀವು?
ಹಾಂ ಹಾಂ ನಾಡಕ್ಕೆಲ್ಲ ನಮ್ಗೆ ಅದ್ರಲ್ಲಿ ಏನು ತೊಂದರೆ ಇಲ್ಲ.
ನಡೀಲಿಲ್ಲ, ನಡೀಲಿಕ್ಕೆ ಆಗ್ತದಾ? ಹಾಂ.
ಆ ಸರಿ ಒಂಚೂರು ಇದು ಆರುತ್ತೆ, ನಂಗೊಂದು ಸ್ವಲ್ಪ ಇದು ಇರುತ್ತೆ, ಎಫೆಕ್ಟ್ ಇರುತ್ತಲ್ಲ, ಎಫೆಕ್ಟ್ ಇದನ್ನೇ ತೊಂದರೆ ಇಲ್ಲ, ಸರಿ ಆಯ್ತಪ್ಪ.
ಹ್ಞೂ. ಎಂತಾಯ್ತು ಎಂತಾಯ್ತು? ಹ್ಞೂ. ಮನೇಲಿ ಯಾರಿದ್ರು?
ಮತ್ತೇನು ಮನೇಲಿ ಹಾಂ
ಹಾಂ, ಸರಿ ಆಯ್ತು. ಬನ್ನಿ ಶಂಕರಣ್ಣ, ಬನ್ನಿ. ನಾವು ಮದ್ದಿಗೆ ಹೋಗಿ ಮದ್ದು ಮದ್ದಿಗೆ ಹೋಗಿ ಬನ್ನಿ, ಮದ್ದಿಗೆ ಹೋಗಿ.
ಹಾಂ ಹಾಂ ಮುದ್ದು ಬ್ಯಾಡ್ದೆ ಒಂದು ಅಲ್ಲ, ನಮ್ಮ ಮುದ್ದು ನಮ್ಮ ಹತ್ರ ಇತ್ತು, ನಮ್ಮ ಹತ್ರ ಇತ್ತು ಅವ್ರಿಗೆ ಅಲ್ಲಿ ಅವ್ರು ಹರ್ಕೊಂಡೆ.
ಬೇಡ, ಬನ್ನಿ ಬನ್ನಿ ಬನ್ನಿ. ಅಲ್ಲ ಅಲ್ಲ, ಬನ್ನಿ. ಆಯ್ತು ಆಯ್ತು, ಇರಲಿ ಇರಲಿ, ಅದು ಪರವಾಗಿಲ್ಲ, ಬನ್ನಿ.
ಈಗ ನೀವು ಅದೆಲ್ಲ ಬೇಡ ಬೇಡ.
ಈಗ ನೀವು ಬನ್ನಿ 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 ಬನ್ನಿ.
ಅಲ್ಲಿ ಅಲ್ಲಿ ನಮಗೆ ಸ್ವಲ್ಪ ಕಾಲು ನೋವಿತ್ತೆ.
ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ. ಕಾಲು ನೋಯ್ತು.
ತಡಿ ತಡಿ, ನಾನು ಇತ್ತ ಕಾಲು ನೋವಿತ್ತೆ.
ಹಾಂ ಹಾಂ, ಕಟ್ಟಿ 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 ಕಟ್ಟಿ.
ಅಲ್ಲ ಅಲ್ಲ, ಮದ್ದಿಗಿಲ್ಲ ಕೂತ್ಕೊಂಡು ಹೋಗತ್ತೆ ಹೋಗಿತ್ತು ಹೋಗಿತ್ತು ನಾವು ಹೋಗಿತ್ತ.
ಇಲ್ಲ, ನೀವು ಕಟ್ಟಿ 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 ಕಟ್ಟಿ. ಹಾಂ ಹಾಂ, ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಬೇಡ ಬೇಡ ಬೇಡ, ಅಲ್ಲಿ ಬರ್ರಿ, ಬೇಡ ಬರ್ರಿ.
ನೀವು ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮತ್ತೆ ಹೆಚ್ಚು ಆಗ್ಬೇಕಾಗ್ತದೆ. ನೀವು ಬನ್ನಿ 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 ಬನ್ನಿ.
ಅಲ್ಲಿ ನಂಗೆ ಹೋಗಿತ್ತು, ನಾವು ಹೋಗ್ತಿದ್ದು ಬರ್ರಿ.
ಇಡೀ ಇಡೀ ಅಣ್ಣ ಅಣ್ಣ, ಇಡಿ ಇಡಿ.
ನಂಗೆ ಶ್ವಾಸ ಎಂದಕ್ಕತ್ತಿಲ್ಲ ಬರ್ರಿ, ಅವ್ರ ಹೇಳಿ ಬರ್ರಿ. ಸತ್ ಅದ್ರಲ್ಲಿ ಇಲ್ಲಿ
ಮೇಲೆ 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 ಹೋಗು, ಮೇಲೆ ಹೋಗು.
ಆಸ್ಪತ್ರೆಗೆಲ್ಲ ಬರ್ರಿ.
ಹಾಂ, ಎತ್ತಿ ಎತ್ತಿ
ಏ ಅದೆಲ್ಲ ಬೇಡ ಬರ್ರಿ. ಹತ್
ಎತ್ತಿ ಎತ್ತಿ. ಹಾಗೆ ಇದು ಮಾಡಬೇಡಿ ನೀವು. ಹಾಗೆ ಮಾಡಿ ತೊಂದರೆ ನಿಮಗೆ ತೊಂದರೆ ಅಲ್ವಾ?
ಅಲ್ಲಿ ನಾ ಹೋಗ್ತೀನಿ ತಡಿ, ಹೇಳ್ತೇನೆ.
ಸ್ವಲ್ಪ ಮುಂದೆ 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 ಸ್ವಲ್ಪ ಮುಂದೆ. ಅದು ಹೋಗಿ ಬಿಡ್ತೆ ಬಿಡ್ತೆ, ಆಸ್ಪತ್ರೆ ಬಿಡ್ತೆ, ಮತ್ತೆ ಇಲ್ಲಿ ಬಿಡ್ತೆ ನಿಮಗೆ.
ಗುಣ ಮಾಡಿ ಬರ್ತೆ,
ಹೋಗಿ ಎಲ್ಲ ಬೈತಾರೆ ಬೈತಾರೆ.
ತಡಿ ತಡಿ.
ಗುಣ ಮಾಡಿ ಕರ್ಕ ಬರ್ತಾ, ನಾ ಗುಣ ಮಾಡಿ ಕರ್ಕ ಬರ್ತೀನಿ, ಕೂತ್ಕೋ.
ಅದೇ
ಅಲ್ಲ ಅಲ್ಲ, ವಾಯ್ ಫೋನ್
ನೀ ನಿಂಗೆ ಗುಣ ಮಾಡಿ ಕರ್ಕ ಬತ್ತ ಮರೆ.
ಸ್ವಲ್ಪ ಮುಂದೆ ಮುಂದೆ ಸ್ವಲ್ಪ
ವಾಯ್ ಒಂದು ಬೊಕ್ಕೆ ಇಲ್ಲ ಹಾಗಿಂದೆಲ್ಲ ಮಾಡ್ತಾರೆ.
ಬರ್ತಾರೆ ಬರ್ತಾರೆ, ನೀವು ಬರ್ತಾರೆ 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 ಬರ್ತಾರೆ.
ಇಲ್ಲ, ನೀ ನಿಂಗೆ ಎಂತ ವಾಪಸ್ ಕರ್ಕ ಬತ್ತ ಮಾರ್ರೆ, ನಾನೇ ಹೇಳದ್ ಮಾರ್ರೆ, ನೀವು ಒಳಗು
ಅಲ್ಲಿ ಬೇಡ ಬರ್ರಿ, ನಮ್ಗೆ ಹುಷಾರಿ,
ಹೌದು.
ಹೇಳದ್ ಮಾತು ಕೇಳ್ತೀನಿ.
ನನ್ನ ಜೀವ ಸಮ ಇಲ್ಲ ಬರ್ರಿ.
ಸಮ ಮಾಡ್ತಂತಲೇ ಹೋದ್ ಮಾರೆ, ಸಮ ಮಾಡಿ ಕರ್ಕ ಬಂದ್ ಬಿಡ್ತಾರೆ ಮಾರ ನಿಂಗೆ.
ಹೋಗು, ಕೈ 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 ಕೈ.
ನೀವು ಸುಮ್ಮನೆ ಕಡೆ
ಸಮ ಮಾಡಿ ಕರ್ಕ ಬಂದ್ ಬಿಡುತ್ತಂತ ಹೇಳ್ದ ನಿಂಗೆ.
ಹೇಳಿ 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 ಹೇಳಿ.
ಹೇಳ್ಕೊ ಅಲ್ಲಿ ಹೇಳ್ಕೊ. ಹಾ, ಬಾಗ್ಲ ಬಾಗ್ಲ.
ಅದೆಲ್ಲ ಎಂತ ಒತ್ತಿಟ್ಕೊಂಡಿದ್ದಾರೆ.
ಸಮ ಮಾಡಿ ಕರ್ಕ ಬಂದ್ ಬಿಡುತ್ತೆ ಮಾರ ನಿಂಗೀಗ.
ಬಿಡು, ಆಯ್ತಾ, ಇಲ್ಲಿಗೆ ಬಿಡು.
ನೀ ಹುಷಾರಿದ್ರೆ ಮನ್ಕೊಂಡಿದೆ ಇಲ್ಲ, ನಾಲ್ಕು ದಿನ ಆಯ್ತಾ?
ಅಲ್ಲ ಅಲ್ಲ, ನಾ ಕೂಕೊಂಡಿದ್ದೆ ಬರ್ರಿ.
ಇಟ್ಟು ಬಿಡಿ, ಹಾಕಿ ಬಿಡಿ ಬಿಡಿ.
ಬಾಯ್ ತಡಿ ತಡೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.